Pratidina Devara Vakya.
ವಿಮೋಚನ ಕಾಂಡ 34ನೇ ಅಧ್ಯಾಯ 14ನೆಯ ವಾಕ್ಯ. ಸ್ವಗೌರವವನ್ನು ಕಾಪಾಡಿಕೊಳ್ಳುವವನು ಎಂಬ ಹೆಸರುಳ್ಳ ಯೆಹೋವನು ತನಗೆ ಸಲ್ಲಬೇಕಾದ ಗೌರವವನ್ನು ಮತ್ತೊಬ್ಬನಿಗೆ ಸಲ್ಲಗೊಡಿಸದ್ದರಿಂದ ನೀವು ಬೇರೆ ಯಾವ ದೇವರ ಮುಂದೆ ಅಡ್ಡ ಬೀಳಬಾರದು. ಈ ವಾಕ್ಯದಲ್ಲಿ ದೇವರು ಸ್ವಗೌರವವನ್ನು ಕಾಪಾಡಿಕೊಳ್ಳುವವನು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ನಾವು ಆರಾಧಿಸುವಂಥ ಕರ್ತನು ಸಕಲವನ್ನು ಸೃಷ್ಟಿಸಿದವನು, ಸಕಲವನ್ನು ಮಾಡುವುದಕ್ಕೆ ಶಕ್ತನಾದವನು. ಹಾಗಾಗಿ ಎಲ್ಲ ಮಾನ ಗೌರವ ಘನತೆಗಳಿಗೂ ಆತನು ಮಾತ್ರವೇ ಯೋಗ್ಯನಾಗಿದ್ದಾನೆ. ಹಾಗಾಗಿ ಆತನಿಗೆ ಸಲ್ಲತಕ್ಕಂಥ ಶ್ರೇಷ್ಠವಾದ ಘನತೆಯನ್ನ, ಮಹಿಮೆಯನ್ನ ಆತನಿಗೆ ಸಲ್ಲಿಸಬೇಕು. ಅದರಲ್ಲಿ ವಂಚನೆಗಳನ್ನು ಮಾಡಬಾರದು, ಅದರಲ್ಲಿ ಮತ್ತೊಬ್ಬರಿಗೆ ಪಾಲನ್ನ ಸಲ್ಲಿಸಬಾರದು, ಆ ಮಹಿಮೆಯನ್ನ ಮತ್ತೊಬ್ಬರಿಗೆ ಕೊಡಬಾರದು. ಈ ವಿಷಯದಲ್ಲಿ ದೇವರು ಬಹಳ ಗಮನವುಳ್ಳವರಾಗಿ, ವೈರಾಗ್ಯವುಳ್ಳವರಾಗಿ ಇದ್ದಾರೆ. ಇದರ ವಿಷಯವಾಗಿ ಇಲ್ಲಿ ತಿಳಿಸುತ್ತಾ, ಸ್ವಗೌರವವನ್ನು ಕಾಪಾಡಿಕೊಳ್ಳುವವನು ಎಂಬ ಹೆಸರುಳ್ಳ ಯೆಹೋವನು ತನಗೆ ಸಲ್ಲಬೇಕಾದ ಗೌರವವನ್ನು ಮತ್ತೊಬ್ಬನಿಗೆ ಸಲ್ಲಗೊಡಿಸದ್ದರಿಂದ ನೀವು ಬೇರೆ ಯಾವ ದೇವರ ಮುಂದೆ ಅಡ್ಡ ಬೀಳಬಾರದು ಎಂಬುದಾಗಿ ಸ್ಪಷ್ಟವಾದಂಥ ಆಜ್ಞೆಯನ್ನ ಕೊಡುತ್ತಾ ಇದ್ದಾರೆ. ಅಂದರೆ ದೇವರಿಗೆ ಸಲ್ಲತಕ್ಕಂಥ ಗೌರವದಲ್ಲಿ ಬೇರೆ ಯಾರಿಗೂ ಕೂಡ ಪಾಲಿಲ್ಲ. ಆ ಗೌರವವನ್ನು ಬೇರೆ ಎಲ್ಲಿ ಕೂಡ ನಾನು ಸಲ್ಲಿಸುವುದಿಲ್ಲ. ದೇವರಿಗೆ ಸಲ್ಲತಕ್ಕಂಥ ಗೌರವ ದೇವರಿಗೆ ಮಾತ್ರವೇ. ಅದೇ ಸಮಯದಲ್ಲಿ ದೇವರಿಗೆ ಅಗೌರವವನ್ನು ಉಂಟು ಮಾಡುವಂಥ ಯಾವ ಕಾರ್ಯಗಳನ್ನು ಕೂಡ ನಾನು ಮಾಡುವುದಿಲ್ಲ. ಈ ಒಂದು ಶ್ರದ್ಧೆ, ಈ ಒಂದು ದೃಢತೆ, ವೈರಾಗ್ಯ ನಮ್ಮಲ್ಲಿ ಇರುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಕಾರಣ, ಅನೇಕ ಬಾರಿ ಕ್ರೈಸ್ತರಾಗಿರುವಂಥ ನಾವುಗಳೇ ಈ ಗೌರವದ ವಿಷಯವಾಗಿ ದೇವರಿಗೆ ಸಲ್ಲತಕ್ಕದನ್ನ ಕೆಲವೊಮ್ಮೆ ನಮಗೆ ನಾವೇ ತೆಗೆದುಕೊಳ್ಳುತ್ತೇವೆ. ನಾನು ಮಾಡಿದೆ, ನಾನು ಪ್ರಾರ್ಥಿಸಿದೆ, ನಾನು ಗೋಳಾಡಿದೆ, ನಾನು ಉಪವಾಸ ಮಾಡಿದೆ, ನಾನು ಹೀಗೆ ಹಾಗೆ ಎಂಬುದಾಗಿ ನಮ್ಮನ್ನ ಹೆಚ್ಚಿಸಿಕೊಂಡು ದೇವರು ಮಾಡಿದಂಥ ಅತಿಶಯಗಳನ್ನು, ಅದ್ಭುತಗಳನ್ನು ಅಲ್ಪವಾಗಿ ಮಾಡಿಬಿಡುತ್ತೇವೆ. ಇನ್ನೂ ಕೆಲವೊಮ್ಮೆ ಯಾರೋ ಒಬ್ಬ ವ್ಯಕ್ತಿಯನ್ನ ಹೊಗಳಿ, ಯಾರೊಬ್ಬ ಸೇವಕರು ಇವರು ಬಂದು ಪ್ರಾರ್ಥನೆ ಮಾಡಿದರು, ಇವರು ಕೈ ಇಟ್ಟರು, ಇವರು ಈ ರೀತಿ ಮಾಡಿದರೆಂಬುದಾಗಿ ಅವರನ್ನ ಮೆಚ್ಚಿಸುವುದಕ್ಕೆ ಹೋಗಿ ದೇವರಿಗೆ ಸಲ್ಲಬೇಕಂತ ಘನತೆಯನ್ನ ತಪ್ಪಿಸಿ ಬಿಡುತ್ತೇವೆ. ಈ ರೀತಿಯಾಗಿ ಮಾಡುವುದು ದೇವರಿಗೆ ಇಷ್ಟವಿಲ್ಲದೆ ಇರುವಂಥ ಕಾರ್ಯ. ಆತನ ಘನತೆಯಲ್ಲಿ ನೀವು ಬೇರೊಂದನ್ನ ಕಲಬೆರಿಕೆ ಮಾಡಿಬಿಟ್ಟರೆ ಆತನು ಆ ಘನತೆಯನ್ನ ಸ್ವೀಕರಿಸುವುದೇ ಇಲ್ಲ, ತಿರಸ್ಕರಿಸಿ ಬಿಡುತ್ತಾನೆ. ಅಂತ ಮಹಿಮೆ ದೇವರಿಗೆ ಒಪ್ಪುವಂಥದ್ದಲ್ಲ. ಆದ್ದರಿಂದ ಈ ದಿವಸಗಳಲ್ಲಿ ಬಹಳ ಎಚ್ಚರಿಕೆಯಿಂದ ಇರಿ. ದೇವರಿಗೆ ಸಲ್ಲತಕ್ಕಂಥ ಗೌರವವನ್ನ, ಮಹಿಮೆಯನ್ನ ಶುದ್ಧವಾಗಿ ಆತನ ಕರಗಳಲ್ಲಿ ಕೊಡುವುದಾದರೆ, ಆತನಿಗೆ ಪೂರ್ಣತೆಯನ್ನು ಸಮರ್ಪಿಸುವುದಾದರೆ ಅದರಲ್ಲಿ ಮಾತ್ರವೇ ದೇವರು ಸಂತೋಷ ಪಡುವಂಥದ್ದು. ಅಂಥವರನ್ನ ಮಾತ್ರವೇ ದೇವರು ಉಪಯೋಗಿಸುವುದಕ್ಕೂ ಶ್ರೇಷ್ಠವಾಗಿ ಆಶೀರ್ವದಿಸುವುದಕ್ಕೂ ಮುಂದಾಗುವಂಥದ್ದು. ಸುಮ್ಮನೆ ನಾನು ಕೂಡ ದೇವರಿಗೆ ಮಹಿಮೆಯನ್ನು ಸಲ್ಲಿಸುತ್ತೇನೆಂಬುದಾಗಿ ಹೇಳಿಕೊಂಡು ಅದರಲ್ಲೊಂದು ಶುದ್ಧತೆ ಇಲ್ಲದೆ, ಯಥಾರ್ಥತೆ ಇಲ್ಲದೆ, ಅದರಲ್ಲಿ ಬೇರೆಯೊಬ್ಬರಿಗೂ ಕೂಡ ಮಹಿಮೆಯನ್ನು ಸಲ್ಲಿಸಿ ಮತ್ತೊಬ್ಬರನ್ನ ಹೊಗಳಿ ಬೇರೆ ಎಲ್ಲವನ್ನೂ ಕೂಡ ಅದರಲ್ಲಿ ಮಿಶ್ರ ಮಾಡಿಬಿಟ್ಟರೆ ಅದು ದೇವರಿಗೆ ಅಸಹ್ಯವಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಸ್ವಾರ್ಥವನ್ನು ತೆಗೆದಾಕಿ, ಜನರನ್ನು ಮೆಚ್ಚಿಸಬೇಕೆಂಬಂಥ ಯೋಚನೆಗಳನ್ನು ತೆಗೆದಾಕಿ, ದೇವರಿಗೆ ಸಲ್ಲಬೇಕಂತ ಘನತೆಯನ್ನ, ಗೌರವವನ್ನು ಪೂರ್ಣವಾಗಿ ಆತನಿಗೆ ಸಮರ್ಪಿಸಿ ನಿಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ಆತನನ್ನು ಘನಪಡಿಸುತ್ತಾ ಜೀವಿಸಿ ನಿಮ್ಮ ಜೀವಿತವೇ ಬದಲಾಗುವುದನ್ನು, ಆತನನ್ನು ಸನ್ಮಾನಿಸುವವರನ್ನ ಆತನು ಯಾವ ರೀತಿಯಾಗಿ ಸನ್ಮಾನಿಸುತ್ತಾನೆಂಬುದನ್ನು ನಿಶ್ಚಯವಾಗಿ ಅನುಭವಿಸುವಂತೆ ಈ ದಿವಸಗಳು ಬದಲಾಗಲಿವೆ. ಆದ್ದರಿಂದ ಈ ದಿವಸಗಳಲ್ಲಿ ಸ್ವಗೌರವವನ್ನು ಕಾಪಾಡಿಕೊಳ್ಳುವಂಥ ದೇವರಿಗೆ ಪರಿಪೂರ್ಣವಾದ ಗೌರವವನ್ನು ಕೊಟ್ಟು ಆತನನ್ನು ಘನಪಡಿಸುತ್ತಾ ಸಮರ್ಪಣೆಯಿಂದ, ದೃಢತೆಯಿಂದ, ವೈರಾಗ್ಯದಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನೀನು ಸ್ಪಷ್ಟವಾಗಿ ತಿಳಿಸಿರುವಂತೆ ನೀನು ಸ್ವಗೌರವವನ್ನು ಕಾಪಾಡಿಕೊಳ್ಳುವಂಥ ದೇವರು, ನಿನಗೆ ಸಲ್ಲಬೇಕಾಂಥ ಗೌರವವನ್ನು ಮತ್ತೊಬ್ಬರಿಗೆ ಸಲ್ಲಗೊಳಿಸದೇ ಇರುವಂಥ ದೇವರು. ಹಾಗಾಗಿ ಕರ್ತನೆ, ಯಾವ ವಿಗ್ರಹಕ್ಕಾದರೂ, ಯಾವ ಮನುಷ್ಯರಿಗಾದರೂ ಅಥವಾ ನಮಗೆಂದಾದರೂ ಅಪ್ಪ, ನಾವು ಸ್ವಲ್ಪವೂ ಕೂಡ ನಿಮ್ಮ ಮಹಿಮೆಯಲ್ಲಿ ಪಾಲನ್ನು ತೆಗೆಯದಂತೆ ನಿಮ್ಮ ಮಹಿಮೆಯನ್ನು ಕರ್ತನೆ ಪರಿಶುದ್ಧವಾಗಿಯೂ ಪೂರ್ಣವಾಗಿಯೂ ನಿಮಗೆ ಸಮರ್ಪಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ತಡೆಗಳನ್ನು ಮುರಿದಾಕು ಕರ್ತನೆ. ಯೇಸುವಿನ ನಾಮದಲ್ಲಿ ಚಂಚಲತೆಗಳನ್ನು, ಜನರನ್ನು ಮೆಚ್ಚಿಸಬೇಕೆಂಬಂಥ ಯೋಚನೆಗಳನ್ನು, ಸ್ವಾರ್ಥದ ಮನೋಭಾವಗಳನ್ನು ಜೀವಿತದಿಂದ ತೆಗೆದಾಕು. ನಿನ್ನನ್ನು ಪೂರ್ಣವಾಗಿ ಮೆಚ್ಚಿಸಿ ನಿನಗೆ ಪರಿಪೂರ್ಣ ಘನತೆಯನ್ನು ಸಮರ್ಪಿಸಿ ದೃಢತೆಯಲ್ಲಿ ಜೀವಿತ ನಡೆಸೋಕ್ಕೆ ಒಬ್ಬೊಬ್ಬರಿಗೂ ಕೃಪೆಯನ್ನು, ಬಲವನ್ನು, ಜ್ಞಾನವನ್ನು ಅನುಗ್ರಹಿಸು ಕರ್ತನೆ. ನಿನ್ನನ್ನು ಸನ್ಮಾನಿಸುವವರನ್ನ ನೀನು ಕೂಡ ಸನ್ಮಾನಿಸುವಂಥ ದೇವರಾಗಿದ್ದೀಯ. ಜೀವಿತಗಳನ್ನು ಆಶೀರ್ವದಿಸು. ಪ್ರತಿಯೊಂದು ಮೇಲುಗಳನ್ನು, ಆಶೀರ್ವಾದಗಳನ್ನು ಸಮೃದ್ಧಿಯಾಗಿ ಅನುಗ್ರಹಿಸಿ ಸಂತೋಷವಾಗಿ ಜೀವಿಸುವಂತೆ, ನಿನ್ನ ನಾಮದ ಮಹಿಮೆಗೋಸ್ಕರ ಕರ್ತನೆ ಶೋಭಿಸುವಂತೆ ಈ ದಿವಸಗಳನ್ನು ಬದಲಾಯಿಸು. ನಿನ್ನ ಅರ್ಥಿಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನೇ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ಮನಿಂದೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.